ಓಕೆ, ಸೊ ಯಾವಾಗ ಸಾರಂಗ್ ಮಾನೆ ಅವರು ಹಣವನ್ನ ವಾಪಸ್ ಕೇಳ್ತಾರೋ ಆಗ ಕಕ್ಕಾಬಿಕ್ಕಿ ಆಗ್ತಾರೆ ಡ್ರೋನ್ ಪ್ರತಾಪ್ ಅವರು. ಆವಾಗ ಹೇಳ್ತಾರೆ, ನನಗೆ ಬಿಗ್ ಬಾಸ್ ಆಫರ್ ಬಂದಿದೆ, ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ, ಕೊನೆಯವರೆಗೂ ಅಲ್ಲೇ ಇರ್ತೀನಿ, ಲಾಸ್ಟ್ವರೆಗೂ ಇರ್ತೀನಿ, ನಾನು ಫೈನಲ್ಸ್ವರೆಗೆ ಇರ್ತೀನಿ, ನನಗೆ ದಿನಕ್ಕೆ 1 ಲಕ್ಷ ರೂಪಾಯಿ ಹಣ ಕೊಡ್ತಾರೆ, ಅದನ್ನ ನಿಮಗೆ ನಾನು ವಾಪಸ್ ಕೊಟ್ಟು ಬಿಡ್ತೀನಿ, ಅಲ್ಲಿಂದ ವಾಪಸ್ ಬಂದ ಮೇಲೆ ಎಲ್ಲ ಹಣವನ್ನ ಕ್ಲಿಯರ್ ಮಾಡ್ತೀನಿ ಅಂತ ಸಾರಂಗ್ ಮಾನೆ ಹಾಗೆ ಸಾಗರ್ ಗರ್ಗ್ ಅವ್ರಿಗೆ ಹೇಳಿ ಬರ್ತಾರೆ ಪ್ರತಾಪ್ ಅವರು. ಅಷ್ಟೇ ಅಲ್ಲ, 4 ಜನ PROಗಳನ್ನ ನೇಮಕ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಯಾಕೆ? ಅವರ ಸೋಷಿಯಲ್ ಮೀಡಿಯಾವನ್ನ ನೋಡ್ಕೊಳ್ಳೋದಿಕ್ಕೆ, ಅವರ ಸಾಮಾಜಿಕ ಜಾಲತಾಣವನ್ನ ಅದರ ಮಾನಿಟರ್ ಮಾಡಲಿಕ್ಕೆ, ಅವರ ಪರವಾಗಿ ಪ್ರಚಾರ ಮಾಡಲಿಕ್ಕೆ, ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡಲಿಕ್ಕೋಸ್ಕರ 4 PROಗಳನ್ನ ಅವರು ನೇಮಿಸಿ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಸೊ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೋಗುವ ಮುನ್ನ ಆಗಿರುವಂತ ಘಟನೆ ಇದು. ಸಾರಂಗ್ ಮಾನೆಯವರ ಜೊತೆಗೆ 9 ಡ್ರೋನ್ಗಳನ್ನ ಕೊಡ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಅನ್ನ ಹಾಕಿಸ್ಕೊಳ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳನ್ನ ಈ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ. ಇಬ್ರು ಮಾತನಾಡ್ತಾ ಇದ್ದಾರೆ, ಸಾರಂಗ್ ಮಾನೆಯವರು ಅದ್ರಲ್ಲಿ ಮಾತನಾಡ್ತಾ ಇದ್ದಾರೆ, ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅಂಡ್ ಪ್ರತಾಪ್ ಅವರು ಮಾತನಾಡ್ತಾ ಇದ್ದಾರೆ. ಅಂಡ್ ಮೋರ್ ಓವರ್ ಆ ವಿಡಿಯೋದಲ್ಲಿ ಗಮನಿಸಬಹುದು, ಇಬ್ರು ಸಹ ಅಗ್ರಿಮೆಂಟ್ ಪೇಪರ್ ಅನ್ನ ಕೈಯಲ್ಲಿ ಹಿಡ್ಕೊಂಡು ಪ್ರೂಫ್ ಆಗಿ ನಿಂತ್ಕೊಳ್ತಾರೆ. ಅದಾದ ಮೇಲೆ ಪ್ರತಾಪ್ ಅವರು 4 ಡ್ರೋನ್ಗಳನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ಮುಂಚಿತವಾಗಿ ಆಗಿರೋದು ಇದು. 4 ಡ್ರೋನ್ಗಳನ್ನ ಕೊಟ್ಟಿದ್ದಾರೆ. ಹೀಗೆ 4 ಡ್ರೋನ್ಗಳನ್ನ ಕೊಟ್ಟಿರುವಂಥದ್ದು, ಆ 4 ಡ್ರೋನ್ಗಳು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅದು ವರ್ಕ್ ಆಗ್ತಾ ಇಲ್ಲ ನೋಡಿ, ಇದೇ ಅಗ್ರಿಮೆಂಟು. ಸೊ ವರ್ಕ್ ಆಗ್ತಾ ಇಲ್ಲ. ಯಾವಾಗ ವರ್ಕ್ ಆಗ್ತಾ ಇಲ್ಲ ಅಂತ ಗೊತ್ತಾಗುತ್ತೋ ಸಾರಂಗ್ ಮಾನೆಯವರು ದುಡ್ಡು ಕೇಳ್ತಾರೆ.
ನಾವು ಕ್ಯಾಸ್ಪರ್
ಆಮೇಲೆ ಅವ್ರು ಹೇಳೋದೇನು ಅಂದ್ರೆ, ಪ್ರತಾಪ್ ಅವ್ರು ಹಿಂಗೆ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ನಾನು, ನನಗೆ ದಿನಕ್ಕೆ 1 ಲಕ್ಷ ಕೊಡ್ತಾರೆ, ದಿನಕ್ಕೆ 1 ಲಕ್ಷ ಕೊಡ್ತಾರೆ, ಅಲ್ಲಿಂದ ವಾಪಸ್ ಬಂದಾದ್ಮೇಲೆ ನಾನು ನಿಮಗೆ ಆ ದುಡ್ಡನ್ನ ವಾಪಸ್ ಕೊಟ್ಟು ಬಿಡ್ತೀನಿ, 35 ಲಕ್ಷ ವಾಪಸ್ ಕೊಡ್ತೀನಿ, ಮತ್ತು ಸಾಗರ್ ಗರ್ಗಿಂದ ಏನು 10 ಲಕ್ಷ ತಗೊಂಡಿದ್ರು ಅದನ್ನು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ.
ಜೀಟಾ ಜೊತೆ ಸೈನ್ ಮಾಡ್ತಾ ಇದ್ದೀವಿ. ಈ MOU ಪ್ರಕಾರ ನಾವು ಡ್ರೋನ್ಗಳನ್ನ ಮಾಡ್ತೀವಿ, ತಯಾರಿಕೆ ಮಾಡ್ತೀವಿ. ಇವರು ಅದನ್ನ ಮಾರ್ಕೆಟಿಂಗ್ ಮತ್ತೆ ಅದು ಸೆಲ್ಲಿಂಗ್ ಕಡೆ ಗಮನ ಕೊಡ್ತಾರೆ. ಸೊ ಎರಡು ಸಂಸ್ಥೆ ಜೊತೆಗೂಡಿ ಒಂದು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವರು ಸಾರಂಗ್ ಮಾನೆ ಅಂತ, ಕ್ಯಾಸ್ಪರ್ ಡ್ರೋನಾಟಿಕ್ಸ್ ನ CEO. I very excited to get collaborate with them and I am happy to, and we are going to do something big in India, and we are going to provide some jobs and also for the farmers. ರೈತರಿಗೆ ಅವರ ಒಂದು ಎಕಾನಮಿ ಹೇಗೆ ದ್ವಿಗುಣಗೊಳಿಸಬೇಕು ಆದಾಯನ, ಡ್ರೋನ್ನ ಬಳಸಿ ಹೇಗೆ ಕಮ್ಮಿ ಸಮಯ ಬಳಸ್ಬೋದು, ಈ ತರ ಎಲ್ಲ ನಾವು ಮಾಡ್ಲಿಕ್ಕೆ ಹೊರಟಿದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ. Thank you, ನಮಸ್ಕಾರ.
Thank you. Pleasure doing business with you. No, same here. Yeah.